ಹಾಸಿಗೆ ಡಿಮ್ ಮಾಡಿಕೊಂಡು ಮಲಿಕೊಂಬಿಟ್ಟಿದ್ರಿ ಅಂತ ನಾನು. ಈಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ತಿರುಗಿ ಎರಡನೇ ಸರ್ತಿ ಅಂಥೇಳಿ ಮಕ್ಕಳಿಗೆ ಶಾಲೆ ಹೋಯ್ತು, ಶಾಲೆ ಇಲ್ಲ ಅವಕ್ಕೆ. ಟೀಚರ್ಸ್ ಹೋಗಿ ಊರೂರು ಅಲಿತಾವ್ರೆ. ಸರ್ವೆಗೆ ಹೋದ ಹೆಣ್ಮಗಳು ಎಲ್ಲೋ ಹೋದ್ಲು, ಸರ್ವೆಗೆ ಹೋದ ಹೆಣ್ಮಗಳು ಟೀಚರ್ಸ್ ಹೆಣವಾಗಿ ಈಚೆ ಬರ್ತಾ ಇದ್ದಾಳೆ. ಲಾ ಆ್ಯಂಡ್ ಆರ್ಡರ್ ಎಲ್ಲಿದೆ ಇವತ್ತು? ಲಾ ಆ್ಯಂಡ್ ಆರ್ಡರ್ ಯಾಕೆ? ಲಾ ಆ್ಯಂಡ್ ಆರ್ಡರ್ ಯಾಕೆ ಅಂತಂದರೆ ಈಗ ಮೈಸೂರಿಗೇನೆ ಮೈಸೂರಿಗೆ ಒಬ್ಬ ಎ ಸಿ ಪಿ ಬರಬೇಕು ಅಂದರೆ ಒಂದು ಕೋಟಿ ಕೊಡಬೇಕು. ಸರ್ಕಲ್ ಇನ್ಸ್ಪೆಕ್ಟ್ರು ಎಪ್ಪತ್ತೈದು, ಸಬ್ ಇನ್ಸ್ಪೆಕ್ಟ್ರು ಹಿಂಗೆ ಹಾಕಿ ಕೂತಿದ್ದೀರಿ. ಮತ್ತು ಲಾ ಆ್ಯಂಡ್ ಆರ್ಡರ್ ಎಲ್ಲಿ ಬರುತ್ತೆ? ಪಾಪ ಅವರೆಲ್ಲಿ ತರ್ತಾರೆ ಪೊಲೀಸ್ನವರು? ಕಳ್ಳರ್ತವೆ ಕಲೆಕ್ಟ್ ಮಾಡಬೇಕು ಅವರು, ಕಳ್ತನ ಮಾಡಿಸೇ ಮಾಡಬೇಕು. ಹೀಗಿರುವಾಗ ಸಂಪೂರ್ಣವಾಗಿ ನಿಮ್ಮ ಆಡಳಿತ ರಾಜ್ಯದಲ್ಲಿ ಕುಸಿದಿದೆ. ಆಡಳಿತ ಕುಸಿದಿರುವುದರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವುದಕ್ಕೆ ದುಡ್ಡು ಕೊಟ್ಟಿದ್ದೀರಿ ಸ್ವಾಮಿ? ಯಾವುದಕ್ಕೂ ಇಲ್ಲ. ಯಾರಾದರೂ ಹುಚ್ಚ ಎರಡು ಸಾವಿರ ರೂಪಾಯಿ ಕೊಡ್ತಾನೇನ್ರಿ ಹೆಣ್ಮಕ್ಳಿಗೆ? ಎರಡು ಸಾವಿರ, ಅದಕ್ಕೇನು ಮಾನದಂಡ ಇಲ್ಲ. ಓಲ್ಡ್ ಏಜ್ ಪೆನ್ಷನ್ಗೂ ಮಾನದಂಡ ಇದೆ, ಅರವತ್ತೈದು ವರ್ಷ ಹೋಗಿ ಆಗಬೇಕು ಅಂತ. ಹ್ಯಾಂಡಿಕ್ಯಾಪ್ಡ್ಗೂ ಮಾನದಂಡ ಇದೆ, ಎಪ್ಪತ್ತೈದು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ ಇರಬೇಕು ನೀನು ಅಂತ. ಈ ಎರಡು ಸಾವಿರ ರೂಪಾಯಿಗೆ ಮಾನದಂಡನೇ ಇಲ್ಲ. ನಿನ್ನ ಹೆಡ್ತಿಗೂ ಫ್ರೀ, ನನ್ನ ಹೆಡ್ತಿಗೂ ಫ್ರೀ. ಏನು ರೀ ಇದು? ಈಗ ಇದು ಇನ್ನೇನು ರಾಜ್ಯ ಅಂತೀರಾ, ಆಡಳಿತ ಅಂತೀರಾ ನೀವು? It is the tax payers money Mister Siddaramaiah. ಯಾರ ಅಪ್ಪನ ಮನೆ ದುಡ್ಡಲ್ಲ ಇದು, ಜನ ಬೆವರಿನ ಶ್ರಮದ ದುಡಿಮೆಯ ಖಜಾನೆ. ಅದರಂತೆ ಎಷ್ಟು ತೊಂಬತ್ತೆರಡು ಸಾವಿರ ಕೋಟಿ ಹೋಗ್ತಾ ಇದೆ ಇದಕ್ಕೆ. ಅಯ್ಯೋ ದೇವ, ನಾನು ಅದನ್ನೇ ಹೇಳೋದು, ನೂರು ಕೋಟಿ ಕೊಟ್ಟಿದ್ರೆ ನಮ್ಮ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆ ಓಪನ್ ಆಗಿಬಿಡ್ತಾ ಇತ್ತು, ಚುಂಚನಕಟ್ಟಿತ್ತು, ಪುಣ್ಯಾತ್ಮ ದೇವರಾಜರ್ಸ್ ಮಾಡೋಗಿತ್ತು. ನೂರು ಕೋಟಿ ಸಾಕು, ಓಪನ್ ಆಗುತ್ತೆ. ಕಬ್ಬು ಕಡಿಯೋನು, ಕಬ್ಬು ಮಾ ಬೆಳೆಯೋನು, ಕಬ್ಬು ಸಾಗಿಸೋನು, ಎಲ್ಲರಿಗೂ ಆಗುತ್ತೆ. ನೀವು ಯಾರೋ ಎರಡೆರಡು ಸಾವಿರ ರೂಪಾಯಿ ಕೊಟ್ಕೊಂಡು ಛೀ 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 ಛೀ. ನನಗೆ ಗೊತ್ತಿಲ್ಲಪ್ಪ, ಈ ಮಂತ್ರಿಗಳೆಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದೀರಿ, ಏನು ರೀ ಇದ್ದೀರ? ಯಾರಿಗೆ ಗುಲಾಮ್ರ ಮಂತ್ರಿಗಳು Siddaramaiah ಗೆ? ಛೇ ಛೇ, ಅಲ್ಲ ಅಲ್ಲ ಇದು. ಹಾಗಾಗಿ ಜನ ಇವತ್ತಿನ ದಿವಸ ಸರ್ಕಾರದ ಬಗ್ಗೆ Siddaramaiah ನಾಯಕತ್ವದಾಗಿ ಕೇಕೆ ಆಗ್ತಿದೆ, ಕೇಕೆ. ಇದು ಶಿಕ್ಷಣ ಇಲಾಖೆ, ನೀವು ಯಾವ ಇಲಾಖೆ ಬೇಕಾದ್ರೂ ಹಾಳಾಗಲಿ. ಇಂಜಿನಿಯರಿಂಗ್ ಇಲಾಖೆ ಒಂದು ಒಂದು ಸೇತುವೆ ಬಿದ್ದೋಯ್ತಾ ಕಟ್ಕೊಳ್ಳೋಣ ಬೇಕಾರೆ. ಇಲ್ಲಿ ಸಮಾಜನೇ ಬಿದ್ದೋಗುತ್ತಲ್ರಿ ಶಿಕ್ಷಣ ಇಲ್ಲದೆ ಹೋದರೆ ಮಕ್ಕಳಿಗೆ. ಅಕ್ಷರ ಆರೋಗ್ಯ ಇದ್ರೆ ತಾನು ನಿನಗೆ ಅನ್ನ ಸಿಗುವಂಥದ್ದು.
ಹಾಗಾಗಿ ಹಲವಾರು ರೀತಿಯಲ್ಲಿ ಬದಲಾವಣೆಗಳನ್ನ ಮಾಡ್ಕೋಬೇಕಾಗುತ್ತೆ, ಸರ್ಕಾರ ಸುಧಾರಣೆಗಳನ್ನ ತರಬೇಕಾಗುತ್ತೆ, ಸುಳ್ಳು ಹೇಳೋದನ್ನು ಬಿಡಬೇಕಾಗುತ್ತೆ. ನಾನು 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 ಅನ್ನೋದನ್ನು ಕೊನೆ ಮಾಡಬೇಕು. ಇಲ್ಲ ಜನನೇ ಕೊನೆ ಮಾಡ್ತಾರೆ ನಿಮ್ಮನ್ನು, ಜನನೇ ನಿಮ್ಮನ್ನು ಕೊನೆ ಮಾಡ್ತಾರೆ. ನಾನು ನಾನು ನೀನಲ್ಲಪ್ಪ, ನಾವು ನಾವು ಅನ್ನೋದು ಕಲ್ತ್ಕೋ Siddaramaiah, ನಾವು ಅನ್ನೋದು ಕಲ್ತ್ಕೊಳ್ರಿ, ನೀನಲ್ಲ. Thank you sir. Of education ಹೊರಟೋಗುತ್ತೆ. ಎಲ್ಲಿದೆ ಶಿಕ್ಷಣದಲ್ಲಿ ಗುಣಾತ್ಮಕತೆ? ಎಲ್ಲಿ ಬರುತ್ತೆ ನಿಮಗೆ ಕ್ವಾಲಿಟಿ ಎಜುಕೇಷನ್? How how ಏನು ನನಗೆ ಅರ್ಥ ಆಗ್ತಾ ಇಲ್ಲಪ್ಪ, ಮಂತ್ರಿನೂ ಅರ್ಥ ಆಗ್ತಾ ಇಲ್ಲ. ಕ್ವಾಲಿಟಿ ಎಜುಕೇಷನ್ ಅಂತಂದ್ರೆ ಕೆಳಗಿಳಿಸಿರೋದು ನಾವು.
ಸಿ ಬಿ ಎಸ್ ಸಿಗೆ ಈಕ್ವಲ್ ಮಾಡ್ತಾ ಇದೀವಿ ಅನ್ನೋದು ಸರ್ ಅವ್ರ ಕ್ರೈಟೀರಿಯಾ.
ಎಲ್ರಿ C B S C C B S ಸಿಲಿ ಎಂಬತ್ತೈದು ತೊಂಬತ್ತು ಮಾರ್ಕ್ಸ್ ತೆಗಿತಾವೆ ಹುಡುಗರು. Is
ಅಲ್ಲ ಅಲ್ಲ ಅಲ್ಲಿ ಪಾಸಿಂಗ್ ಮಾರ್ಕ್ಸು ಇದನ್ನ ಅದಕ್ಕೆ ಮ್ಯಾಚ್ ಮಾಡ್ತಿದೀವಿ, ಈಕ್ವಲ್ ಮಾಡ್ತಿದೀವಿ ಅಂತ.
ಏ ಇಲ್ಲ, no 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 it's all foolishness. Because ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ರು ಎಸ್ ಎಂ ಕೃಷ್ಣ ಕಾಲದಲ್ಲಿ ಭಾಳ ಸಕ್ಸಸ್ಫುಲ್ಲಾಗಿ ಸ್ಕೂಲ್ ಎಜುಕೇಷನ್ ನಡೆಸ್ತಂಥವ್ರು. ಒನ್ ಟು ಟ್ವೆಲ್ ನೀ ಆಮೇಲೆ ಏನಾದ್ರು ಆಗಲಿ, ಈ ಇವತ್ತು ಅಲ್ಲ ರೀ, ನಿಮ್ಗೇನು ಕೇಳ್ತಾರೆ, ಪಿ ಯು ಸಿ ಪಾ ಎಷ್ಟು ಪರ್ಸೆಂಟಪ್ಪ ನಿಂದು ಕೆಲಸ ಕೆಲಸ ಕೊಡಪ್ಪ ಅಂದರೆ ಪಿ ಯು ಸಿ ಎಷ್ಟು ಪರ್ಸೆಂಟು ಅಂತ. ನಾನು ತರ್ಟಿ ತ್ರೀ ಅಂದರೆ ಅಲ್ಲೇ ಇರಪ್ಪ, ಅರ್ಜಿನೇ ಹಾಕೋಕ್ಕಾಗಲ್ವಲ್ಲ ರೀ. ಮೂವತ್ತ್ಮೂರು ಪರ್ಸೆಂಟ್ ಬಂದು ಅರ್ಜಿ ಅವ್ರು ಕೇಳ್ತಾರೆ. ಯಾರಾದರೂ ಅರ್ಜಿ ಹಾಕಬೇಕು ಅಂತಂದರೆ ಅವ್ರು ಯಾರೋ ಕರೀತಾರೆ, ಇಂತಿಂಥ ಪೋಸ್ಟ್ ತಗೋತೀವಿ ಅಂತ. ಅರ್ಜಿ ಹಾಕಬೇಕಾದ್ರೂ ಕನಿಷ್ಠ ಐವತ್ತು ಪರ್ಸೆಂಟ್ ನಿಮಗೆ ಮಾರ್ಕ್ಸ್ ಇರಬೇಕು ಅಂತಾರೆ. ಈ ಏನು ಕಾಮನ್ ಸೆನ್ಸ್ ಬೇಡವೇನ್ರಿ ಸರ್ಕಾರಕ್ಕೆ ಅಟ್ಲೀಸ್ಟು? ಅರ್ಜಿ ಹಾಕಕ್ಕೆ ಐವತ್ತು ಪರ್ಸೆಂಟ್ ಕೇಳುವಾಗ ನೀನು ಮೂವತ್ತ್ಮೂರು ಬಂದರೆ ಸಾಕು, ಮೂವತ್ತು ಬಂದರೆ ಸಾಕು ಅಂದರೆ what nonsense it is. ಅಯ್ಯಯ್ಯೋ, ಸರ್ಕಾರ ನಗೆಪಾಟ್ಲು ಹೋಗ್ರಿ ಇದು ಕತೆಗಳು. ಛೇ ಛೇ.
ಸರ್, ಕಾನೂನು ಸುವ್ಯವಸ್ಥೆ ಎಷ್ಟೊಂದು ಹದಗೆಡಕ್ಕೆ ಏನ್ ಕಾರಣ ಆಗಿದೆ?
ಕಾರಣ ಏನು ಅಂತ, ಕಾನೂನು ಸುವ್ಯವಸ್ಥೆ ಹದಗೆಡೋದಕ್ಕೆ ಕಾರಣ ಏನು ಅಂತ.
ಸುವ್ಯವಸ್ಥೆ ಎಷ್ಟೊಂದು ಹದಗೆಟ್ಟಿದೆಯಲ್ಲ, ಏನ್
ಕಾನೂನು ಹದಗೆಡಕ್ಕೆ ಏನಪ್ಪ ಅಂತಂದರೆ ಲಂಚ.
ಸರ್, ಈಗ ಶಿಕ್ಷಕ
ಪೊಲೀಸ್ ನೋಡಿ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಾದ್ರೂ ಲಂಚ ತಗೊಳ್ಳಿ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಾದರೂ ನಿಮಗೆ ಬೇಕಾದವ್ರನ್ನ ಹಾಕ್ಕೊಳ್ಳಿ. ಪೊಲೀಸ್ ಆ್ಯಂಡ್ ರೆವಿನ್ಯೂ ಖಾತೆಗೆ ಸರ್ಕಾರದ ಅಧಿಕಾರಿಗಳೇ ಬರಬೇಕು. ಈಗ ಪೊಲೀಸು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟು ಸರ್ಕಾರದ ಅಧಿಕಾರಿಗಳಿಲ್ಲ, ಅಲ್ಲಿರೋರೆಲ್ಲ ಶಾಸಕರ ಅಧಿಕಾರಿಗಳು. ಶಾಸಕರು ಯಾರು ಕರ್ಕೊಂಬಂದ್ರೆ ಅವ್ರ ಅಧಿಕಾರಿಗಳು, ಅವ್ರು ಹೇಳ್ದಂಗೆ ಕೇಳ್ತಾರೆ ಹೊರತು ಕಾನೂನು ಹೇಳ್ದಂಗೆ ಕೇಳಲ್ಲ ಅವರು.
ಹಾಗಾಗಿ ಈಗ ಈಗ ನೀವು ಯಾರಾದರೂ ಒಬ್ಬ ಪೋಸ್ಟಿಂಗ್ಸ್ ನಾವೇ ಸರ್ ಏನೋ ಹೇಳಿ ಸರ್, ನಾವು ಯಾರಿಗೋ ಫೋನ್ ಮಾಡಿ ನೋಡಿ ಪಾಪ ಭಾಳ ಬಡವ್ರ ಹುಡುಗ, ಆ ಪಾಪ ಬ್ಯಾಕ್ವರ್ಡ್ ಕ್ಲಾಸು ಶೆಡ್ಯೂಲ್ ಕಾಸ್ಟು ಅಂತ ಅವನ ಪೋಸ್ಟಿಂಗ್ಸ್ ಕೊಡಿಸ್ಬಿಡ್ತೀವಿ. ಅವನಲ್ಲಿ ಇದು ಮಾಡಿಸ್ಕೊಳ್ಳೋದೇ ಇಲ್ಲ, ರಿಪೋರ್ಟ್ ಮಾಡಿಸ್ಕೊಳ್ಳಲ್ಲ. ಏಯ್, ಯಾರನ್ನು ಕೇಳ್ಕೊಂಡು ಬಂದೆ ನಾನು, ಯಾರನ್ನು ಕೇಳ್ಕೊಂಡು ಬಂದ್ಯೋ? ಅಲ್ಲಿ ಎಮ್ ಎಲ್ ಎ ಹೇಳ್ತಾನೆ, ಯಾರು ಕೇಳ್ಕೊಂಬಂದಿದ್ದೀರ? ಹಕ್. ಅಲ್ಲಿಗೆ ಶಾಸಕರು ಆಯಾ ಕ್ಷೇತ್ರದ ಮಾಲೀಕರಾಗಿದ್ದಾರೆ, ಅವ್ರ ಸೇವಕರೆಲ್ಲ ಮಾಲೀಕರು. ಇವತ್ತು ಮಾಲೀಕರು ಹಂಗಾಗಿ ಕೂತಿದೆ.
ಸರ್, ಈಗ ಮೈಸೂರು ಸರ್, ಮೈಸೂರಲ್ಲಿ ಹಿಂದೆ ಈ ಥರದ ಘಟನೆಗಳು ನೋಡ್ತಾ ಇದ್ರ ಸರ್ ನೀವೇನಾದ್ರು?
ಯತೀಂದ್ರ ಅವರು.
ಯಾವುದು?
ಅದೇ ಈಗ ಒಬ್ಬ ಪುಟ್ಟ ಬಾಲಕಿ ರೇಪ್ ಮಾಡೋದು
ಏ ಇಲ್ಲ, ಥೂ ತು ತು ಏನ್ರಿ ಇದು, ಎಲ್ಲೆಲ್ಲಿ ಸಿಕ್ಕ ಸಿಕ್ಕಿದ ಕಡೆ ರೇಪ್ಗಳು ನಡೀತಾ ಇದ್ವಿ, ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲಿಂದ ಯೋ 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 Rama Rama Rama, it's total failure of the home department.
C M ಗಮನಕ್ಕಿದ್ರು ಏನೂ ವ್ಯತ್ಯಾಸಗಳಾಗ್ತಾ ಇಲ್ಲ.
ಯಾಕೆ ಸಿ ಎಮ್ ಗಮನಕ್ಕಿಲ್ಲ?
ಇದೆ ಗಮನಕ್ಕಿದ್ರು.
ಅಲ್ಲ, ಸಿ ಎಮ್ ಸಿ ಈಗ ಇಲ್ಲಿ ಯಾರೋ ವರ್ಗಾವಣೆ ಮಾಡ್ತಾರವ್ರು ಯಾರು? ಸಿ ಎಮ್ ಮಗ, ಸಿ ಎಮ್ ಮಗನ ಸ್ನೇಹಿತರು ಇಲ್ಲಿ ಮಾಡ್ತಾಯಿರೋರು. ಯಾರನ್ನು ಕೇಳ್ತಾರವರು? ಈಗ ಇಲ್ಲಿ ಅಧಿಕಾರಿಗಳನ್ನ ಯಾರು ಕೇಳ್ತಾವ್ರೆ? ಈ ಮಾದೇವಪ್ಪಂದು ಏನು ನಡೀತಾ ಇದೆ ಇಲ್ಲಿ? ಮಾದೇವಪ್ಪ ನಾಮಕಾವಸ್ಥೆ ಜಿಲ್ಲಾ ಮಂತ್ರಿ, ಜಿಲ್ಲಾ ಮಂತ್ರಿನೇ ನಮ್ಮ ಡಾಕ್ಟ್ರ್ ಯದು ಯತಿ ಎಂಥದ್ದು ಯತೀಂದ್ರ
ಯತೀಂದ್ರ Siddaramaiah.
ಆರ್ ಎಸ್ ಅಲ್ಲ ರೀ. ಈ ಪ್ರಿಯಾಂಕನಿಗೆ ಬೇರೆ ವಿಚಾರ ಯಾಕ್ರಿ ಬೇಕು? ಹಾಗಾದರೆ ಯೂತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ? ಅಲ್ಲೇನು ನಡೀತಾ ಇಲ್ವಾ ಏನು? ಸಿ ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು. ಹೋಲಿ ಆರ್ ಎಸ್ ಎಸ್ಸಿಂದ ಏನು ಅನಾಹುತ ಆಗಿದೆ ಹೇಳಪ್ಪ? ಆರ್ ಎಸ್ ಎಸ್ಸಿಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಸುಮ್ಮನೆ ಆರ್ ಎಸ್ ಎಸ್ ಬೇಡ, ಸಾವರ್ಕರ್ ಬೇಡ. ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿ ಹತ್ತು ವರ್ಷ ಕಾಲಾಪಾನಿಲಿದ್ರಲ್ರಿ ಸಾವರ್ಕರು. ನೀನು ಇರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದು. ಏನು ರೀ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದೆ ಒಬ್ಬ ಲೀಡ್ರ್ ಅಂದರೆ? ನೋ, ಅದು ಏನು, ಅದ್ರ ತೂಕ ಏನು, ಅದ್ರ ಇದು. ಹತ್ತು ವರ್ಷ ಕಾಲಾಪಾನಿಲಿ ಇದ್ದಂಥವರು ಸಾವರ್ಕರ್, ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವರು. ಅವ್ರನ್ನ ನೀವು ದೇಶದ್ರೋಹಿ ಏನ್ಬಿಡೋದು ಒಂದೇ ಸರ್ತಿ. ಹಾಗಾದ್ರೆ ಹತ್ತು ವರ್ಷ ಇದ್ದಿದ್ದು ನೀನು ಬೇಡಪ್ಪ, ಒಂದು ತಿಂಗಳಿರಯ್ಯ ಕಾಲಾಪಾನಿಲಿ, ನಿನ್ನ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ ಈಗ.
ಮಾತಾಡೋಕ್ಕೆ ಬೇಕಾಗ್ತಿದೆ, ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡುವಂಥ ಪುಣ್ಯಾತ್ಮ ಬೇಕಲ್ರಿ. ಎಲ್ಲವನ್ನೂ ಮಾತ್ರ ಇವತ್ತೇನಾಗ್ತಾಯಿದೆ, ಯಾರಿಗೂ ಕೆಲಸ ಇಲ್ಲ, ಕೈಗೆ ಯಾರಿಗೂ ಕೆಲಸ ಇಲ್ಲ, ಬಾಯಿಗೆ ಕೆಲಸ ಇದೆ ಅಷ್ಟೇ. ಬಾಯಿ ಬಾಯಿಗೆ ಬಾತ್ ಬಾಯಿಗೆ ಬಂದಾಗ ಮಾತಾಡ್ತಾ ಹೋಗೋದು. ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಬಿಟ್ಟವ್ರಿ. ಅಭಿವೃದ್ಧಿ ಬೇಡ, ಹಿಂಗೆ ಮಾತಾಡ್ಕೊಂಡು ಹೊಟ್ಟೋಗೋಣ ಆತಗಳಿಗೆ.
ಅಂದರೆ ಜೀವ ಬೆದರಿಕೆ ಬರೋ ಅಷ್ಟರ ಮಟ್ಟಿಗೆ ಅವ್ರಿಗೆ ಆ, ಸಮಸ್ಯೆ ಆಗ್ತಾ ಇದೆ ಸರ್ ಈಗ ಪ್ರಿಯಾಂಕ ಖರ್ಗೆ ಅವರು.
ಹಾಂ,
ಜೀವ ಬೆದರಿಕೆ ಪ್ರಿಯಾಂಕ್
ಯಾರಿಗೆ
ಪ್ರಿಯಾಂಕ ಖರ್ಗೆ ಅವ್ರಿಗೆ ಸರ್.
ಖರ್ಗೆ.
ಯಾರು ಈ ಮಲ್ಲಿಕಾರ್ಜುನ್ ಖರ್ಗೆ ಮಗನ ಜೀವ ತೆಗೆದರೆ ಸಾಧ್ಯನಾ?
ದೂರವಾಣಿ ಕರೆಗಳು ಬರ್ತಾ ಇದಾವೆ ಸರ್.
ಆ
ದೂರವಾಣಿ ಕರೆಗಳು ಆ ಥರ ಬರ್ತಾ ಇದೆ ಸರ್.
ಮಾತಾಡ್ಲಿರು ಲೋ, ಮಾತಾಡ ಪೂರ್ತಿ ಮಧ್ಯೆ.
ನೋಡಿ, ಯಾವ ಕರೆ ಬತ್ತಿ ಅವೆಲ್ಲ ಅವೆಲ್ಲ ಸುಮ್ಮನೆ ಯಾತಕ್ಕೆ ಎಷ್ಟು ಜನ ಈಗ ನಮಗೆ ಅಪ್ಪ, ನಾವು ಸಿದ್ದರಾ ಇರೋ ವಿಚಾರ, ನಾವು Siddaramaiah ನ ಬಗ್ಗೆ, ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ, ಅವರ ಫೇಲ್ಯೂರ್ಸ್ ಬಗ್ಗೆ ಮಾಡಿ ನಮ್ಗೆ ಯಾರು ಇಲ್ಲಿ ತನಕ ಯಾವ ಫೋನ್ನು ಮಾಡಿಲ್ಲ. ನಮ್ಗೆ ಇಲ್ಲಿ ತನಕ ಓಯ್ ಯಾವ Siddaramaiah ನ ಬಗ್ಗೆ ಮಾತಾಡ್ತೀಯ ಅಂತ ಹ್ಞೂ ಒಬ್ಬನೂ ಇಲ್ಲ. ಇಷ್ಟೈಕ್ಳು ಜೈ ಜೈ ಅಂತ Siddaramaiah ಗೆ. ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ Siddaramaiah ನ ತಂಟೆಗೆ ಬಂದರು ಹ್ಞೂ ಸುಮ್ಮನೆ ಬ ಈ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ. ಹಾಂ, ಇವನ ತಂಟೆಗೆ ಯಾರು ಹೋಯ್ತಾರೆ ರೀ? ಖರ್ಗೆ ಮಗನ್ನ ನಿನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳೋಕ್ಕಾಗದೆ ಸುಳ್ಳು. ಅದಕ್ಕೆ ನೋಡಿ, ಖರ್ಗೆ ಅವ್ರಿಗೆ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ. ಖರ್ಗೆಯವರು ಈ ರಾಜ್ಯದ ಹಲವಾರು ಅಭಿವೃದ್ಧಿಗೆ ಕಾರಣರಾದಂಥವ್ರು. ನೀನು ಅದನ್ನು ಮಾಡಯ್ಯ ಅಂತ ಅಂದರೆ ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದು ಮಾತಾಡು, ನೀ ಆಗಲೇ ರಾಷ್ಟ್ರ ನಾಯಕನ ಥರ ಪೋಸ್ ಕೊಡ್ತೀಯ, ಆಗಲ್ಲ, ಕಷ್ಟ ಇದೆ, ಕರೆಕ್ಟಾಗಿ.
ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ, ಒಂದು ಪಕ್ಷ ಕ್ರಾಂತಿಯಾಗಿ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬಂದಾಗ Siddaramaiah ನವರ ಸ್ಥಿತಿ ಏನಾಗುತ್ತೆ ಅಂತ?
ಸ್ಥಿತಿ ಅಂದರೆ ಅವರು ಮಾಜಿ ಮುಖ್ಯಮಂತ್ರಿ ಇರ್ತಾರೆ ಅಷ್ಟೇ. ಸ್ಥಿತಿ ಏನು?
ಅಲ್ಲ, ಈಗಿನ ಒಂದು ಗತ್ತು ಅಧಿಕಾರ ಅದು.
ಹಾಂ, ಅಲ್ಲ ಅದಲ್ಲ. ಏಯ್, ನೀವೇನಾದ್ರು ಅಂದ್ಕೊಳ್ಳ್ರಿ, ಯಾರೇನಾದ್ರು ಅಂದ್ಕೊಳ್ಳ್ರಿ, ಕಳೆದ ಸರ್ಕಾರ ನೂರ ಮೂವತ್ತಾರು ಜನ ಗೆಲ್ಲಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.